Mughal empire ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಎರಡು ಇಯರ್ ನ ಮೆನ್ಷನ್ ಮಾಡಿದೀನಿ. One is from one is from Mughal Empire fifteen twenty six to seventeen zero seven, another one is from fifteen twenty six to eighteen fifty seven. ಅಂದ್ರೆ ಮುಘಲ್ ಎಂಪೈರ್ ನಾವು ಆಕ್ಚುಲಿ ಎಕ್ಸಾಮ್ ಪಾಯಿಂಟ್ ಆಫ್ ಅಲ್ಲಿ ಎರಡು ಪಾರ್ಟ್ ಮಾಡ್ಕೊಳ್ತೀವಿ. ಎರಡು part will will divide to two part. One is called as that is first six kings, ಅಂದ್ರೆ ಯಾರು fifteen twenty six to seventeen zero seven ಒಂದ್ ಮಾಡ್ಕೊಳ್ತೀವಿ. From seventeen zero seven to eighteen fifty seven ಈ ಪಾರ್ಟ್ ಏನಿದೆ, this is waste part. ಇದು ಇಲ್ಲಿ ಬರ್ತಾರೆ ರಾಜರುಗಳು, ಇವರೆಲ್ಲ ಅಟ್ಟರ್ ವೇಸ್ಟ್. ಇವರು ಎಲ್ಲ ಒಂದ್ ಕ್ವಶನ್ ಜಹಾನ್ ಜಹಾನ್ ಜಹಾಂದರ್ ಶಾ, ಓಕೆ, ಫರೂಕ್ ಶಿಯಾರ್ ಎಲ್ಲ ಒಂದೊಂದು ಕ್ವಶನ್ ಬರ್ಬೇಕು, ಜಹಾಂದರ್ ಶಾ ಒಬ್ನು ಬರ್ಬೇಕು. ಸೊ ಅದನ್ ಬಿಟ್ರೆ ಎರಡನೇ ಅಕ್ಬರ್, ಸೊ ಇದಾರಲ್ಲ ಅವರೇ ಒಂದ್ ಇಬ್ರು ಮೂರ್ ಜನ ಕ್ವಶನ್ಸ್ ಬರ್ಬೇಕು. ಎಲ್ಲ ವೇಸ್ಟ್ ಫೆಲೋಸ್ ಇಲ್ಲಿ ಬರೋರು. ಬಟ್ ಈ ಕಡೆಗೆ ಇದಾರೆ from fifteen twenty six to seventeen zero seven ಇಲ್ಲಿ ಸಿಕ್ಸ್ ಕಿಂಗ್ಸ್ ಬರ್ತಾರೆ. These people are very important. So ಈ ಪಾರ್ಟ್ ಏನಿದೆ fifteen twenty six to seventeen zero seven, ಈ ಪಾರ್ಟ್ ಮೆಡಿವಲ್ ಇಂಡಿಯಾದಲ್ಲಿ ಓದ್ತೀವಿ, ಮಿಡಿವಲ್ ಇಂಡಿಯಾದಲ್ಲಿ ಓದ್ತಾ ಹೋಗ್ತೀವಿ. ಮಿಡಿವಲ್ ಇಂಡಿಯನ್ ಹಿಸ್ಟ್ರಿಯಲ್ಲಿ from seventeen zero seven to eighteen fifty seven ವರೆಗೂ ಈ ಪಾರ್ಟ್ ನಲ್ಲಿ ಓದ್ತೀವಿ ಅಂದ್ರೆ ಮಾಡರ್ನ್ ಇಂಡಿಯಾದಾಗ ಓದ್ತೀವಿ. It will be covered in your modern India. ಇದು ಮಾಡರ್ನ್ ಇಂಡಿಯಾ ಈ ಪಾರ್ಟ್ ಅಲ್ಲಿಲ್ಲ, ನಿಮ್ಗೆ ಆ ನೋಟ್ಸ್ ಇಲ್ಲ, ಮಾಡರ್ನ್ ಇಂಡಿಯಾ ಇಲ್ಲ, ಓನ್ಲಿ ಇಲ್ಲಿ ಮಾತ್ರ ಕವರ್ ಮಾಡಿದ್ವಿ up to seventeen zero seven. ಯಾಕೆ ಯು ಪಿ ಎಸ್ ಸಿ ನಾವು ಸ್ಟ್ಯಾಂಡರ್ಡ್ ಪ್ರಕಾರ, ಕೆ ಎ ಸ್ಟ್ಯಾಂಡರ್ಡ್ ಪ್ರಕಾರ ನಾವು ಆಕ್ಚುಲಿ ಸೆವೆಂಟೀನ್ ಜೀರೋ ಸೆವೆನ್ ಎಂಡ್ ಮಾಡಬೇಕು for medieval India. So from seventeen oh seven ಅಂದ್ರೆ ಬಹದ್ದೂರ್ ಶಾ ಇಂದ ನಾವ್ ಏನ್ ಮಾಡ್ತಾ ಹೋಗ್ತೀವಿ ಅಂದ್ರೆ will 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 take it in a modern India from Bahadur Shah. Okay, ಅಲ್ಲಿ six kings they are very very important for your examination. First will come to the first personality of this empire. ಯಾರು ಬರ್ತಾ ಹೋಗ್ತಾರೆ ಅಲ್ಲಿ? ಮುಘಲ್ ಎಂಪೈರ್ ಅಲ್ಲಿ ಬಾಬರ್ ಬರ್ತಾ ಹೋಗ್ತಾರೆ. So Babur, so this is what the Babur. Babur ಇಷ್ಟು this much of country ಅಂದ್ರೆ ಇಂಡಿಯಾವನ್ನ ರೂಲ್ ಮಾಡ್ತಾ ಹೋಗಿ, only rule this much of area, that is ಇದೇನಿದೆ ಈ ಪಾರ್ಟ್ ಇಷ್ಟನ್ನು ಮಾತ್ರ ಆಳ್ತಾ ಹೋಗಿದ್ದ ಅವನು, only this part. Okay, this is a part. So who is this Babur? From where he came? Actually was a ruler, he is from Uzbekistan ಅಥವಾ ಸೆಂಟ್ರಲ್ ಏಷ್ಯಾ, ಮಧ್ಯ ಏಷ್ಯಾದವನು. He belongs to Timur dynasty. ಅದಕ್ಕಿಂತ ತಿಮುರೈಡ್ ಡೈನಾಸ್ಟಿ ಅಂತ ಕರಿತೀವಿ. ತಿಮುರೈಡ್ ವಂಶ ಅಂತ ಏನ್ ಕರಿತೀವಿ ಅಂದ್ರೆ ತೈಮೂರ್ ಅಂತ ಒಬ್ಬನ ಅಟ್ಯಾಕ್ ಮಾಡಿದ್ನಲ್ಲ ತುಗ್ಲಕ್ ಕಾಲದಲ್ಲಿ, ಸೊ ಅವರು ಈ ವಂಶದ ಮೂಲ ಪುರುಷ, ಪ್ರೋಜಿನೇಟರ್ ಆಫ್ this family ಅಂತ ಕರಿತಾ ಹೋಗ್ತೀವಿ. ಅವ್ರ ಫ್ಯಾಮಿಲಿಯವರು ಇವರು. ತಂದೆ ಕಡೆಯಿಂದ ಯಾರು ತೈಮೂರ್, ತಾಯಿ ಕಡೆಯಿಂದ ಯಾರು ಬರ್ತಾರೆ ಅಂತಂದ್ರೆ ಮೆಟರ್ನಲ್ ಸೈಡ್ ಇಂದ ಚಂಗೀಸ್ ಖಾನ್. ಬಟ್ ಎಲ್ಲೂ ಸಹಿತ ಅವ್ರು ಚಂಗೀಸ್ ಖಾನ್ ನಮ್ ಸಂಬಂಧಿಕರು ಅಂತ ಹೇಳೋದೇ ಇಲ್ಲ, because ಅಷ್ಟು ವರ್ಸ್ಟ್ ಆಗಿ ಅವನ್ನ ಆಕ್ಟ್ ಮಾಡಿರ್ತಾನೆ. ಸೊ ಹಾಗಾಗಿ Genghis Khan actually they are relative. But ಎಲ್ಲಿ ಹೇಳೋ ಯಾಕೆ ಇವ್ರನ್ನ ಮುಗಲ್ಸ್ ಅಂತ ಕರಿತೀವಿ ಅಂದ್ರೆ ಮೊಂಗೋಲೈಡ್ ರೇಸ್ನವ್ರು ಇವ್ರು. ಮೊಂಗೋಲ್ಸ್ ಇಸ್ಲಾಮಿಕ್ ಅವ್ರು ಮೊಂಗೋಲೈಟ್ಸ್ ಆಗ್ತಾವ, ನೆಕ್ಸ್ಟ್ ಮುಗಲ್ಸ್ ಅಂತ ಕರಿತಾ ಹೋಗ್ತೀವಿ. ಓಕೆ, ಬಟ್ ಇವ್ರ ಮೂಲ ಪುರುಷ ಯಾರು, ಪ್ರೋಜಿನೇಟರ್ ಯಾರು?
Who is the progenitor of this dynasty? ಯಾರಂತ ಕರಿತಾ ಹೋಗ್ತೀವಿ? Timur. Timur was the progenitor. ಈ ತೈಮೂರ್. ಸೊ ಇವರಲ್ಲಿ ಮುಗಲ್ಸ್ ಅಲ್ಲಿ, ಮುಗಲ್ಸ್ ಅಂತ ಕರಿತೀವಿ, ಫ್ಯಾಮಿಲಿ ಯಾವ ರೀತಿ ಅಂತಂದ್ರೆ ಯಾರು ನೆಕ್ಸ್ಟ್ ಕಿಂಗ್ ಆಗ್ಬೇಕು, ಯಾವ ರೀತಿ ಪ್ರಾಪರ್ಟಿ ಡಿವೈಡ್ ಮಾಡ್ತಾರೆ. It's not like India. ಯಾಕಂದ್ರೆ ಸೆಂಟ್ರಲ್ ಏಷ್ಯಾದವರು ಅವ್ರದೇ ಕಲ್ಚರ್ ಬೇರೆ ರೀತಿ. ಸೊ ಬಾಬರಿಗೆ ಒಬ್ಬ ಅಪ್ಪ ಇರ್ತಾನೆ, ತಂದೆ ಉಮರ್ ಶೇಖ್ ಮಿರ್ಜಾ ಅಂತ. ಬಾಬರಿಗೆ ಬರುತ್ತೆ. ಫಸ್ಟ್ ಕಿಂಗ್ ಯಾರು ನಮ್ಮ ಇಂಡಿಯಾದಲ್ಲಿ? ಬಾಬರ್ ಅಲ್ವಾ? ಸೊ ಬಾಬರ್, ಬಾಬರ್ ತಂದೆ ಯಾರು? ಉಮರ್ ಶೇಖ್ ಮಿರ್ಜಾ. ಇವನ ಹೆಸರಿಲ್ಲ ನೋಟ್ಸ್ ಅಲ್ಲಿ, ನಂಗೆ ಗೊತ್ತಿದೆ ಇದು. Umar Sheikh Mirza. His name is not there in your notes. Okay, his father name was Umar Sheikh Mirza. So he was a ruler of the Iran and all this Central Asia. So ಇಲ್ಲಿ ಆಸ್ ಪರ್ the ಅವ್ರ ಕಲ್ಚರ್ ಪ್ರಕಾರ ಕಿಂಗ್ ಅವನೇನ್ ಮಾಡ್ಬೇಕು, ರಾಜ ತನಗೆ ಎಷ್ಟ್ ಜನ ಗಂಡು ಮಕ್ಳು ಬರ್ತಾರೋ ಎಲ್ಲರಿಗೂ ರಾಜ್ಯವನ್ನು ಈಕ್ವಲ್ ಆಗಿ ಡಿವೈಡ್ ಮಾಡ್ತಾನೆ. ಈಗ ನಾಲ್ಕು ಜನ ಇದಾರೆ ಅಥವಾ ಐದ್ ಜನ ಮಕ್ಳು ಇದಾರ, ಒಂದ್ ಎಂಪೈರ್ ಇದೆ. ಈಗ there is an empire. ಈ ಎಂಪೈರ್ ಏಟ್ ಜನ ಎಂಟು ಜನ ಗಂಡು ಮಕ್ಳು ಇದಾರೆ ಅಂತಂದ್ರೆ he'll equally divided into eight parts. ಎಂಟ್ ಪಾರ್ಟ್ ಮಾಡಾಕ್ತಾನೆ. ಸೊ ಒಬ್ಬೊಬ್ರು ಒಂದೊಂದು ಪಾರ್ಟ್ ಕೊಡ್ತಾ ಹೋಗ್ತಾರೆ, ನೀವು ಇದಿಷ್ಟು ಆಡ್ಕೊಳ್ಳಿ, ನೀವು ಇದಿಷ್ಟು ಆಡ್ಕೊಳ್ಳಿ ಅಂತ. This is story. ಅಂದ್ರೆ ಈಕ್ವಲ್ ಆಗಿ ವೆಲ್ತ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಎಲ್ಲರೂ ಕಿಂಗ್ಸ್ ಆಗ್ತಾರೆ. All male children will be become kings. But Indian culture ಅಲ್ಲಿ, ನಾನು ಹಿಂದೂ ಅಂತ ತಗೊಳ್ತೇನೆ, ಇಂಡಿಯಾದಾಗ ಜೈನಿಸಮ್ ಇದೆಯಲ್ಲ, ಹಾಗಾಗಿ ಇಂಡಿಯನ್ ಕಲ್ಚರ್ ಏನ್ ಮಾಡ್ತಾ ಹೋಗ್ತೀವಿ, the eldest son will become the king. ಇದು ನಮ್ ಟ್ರೆಡಿಷನ್, ಇದು ನಮ್ ದೇಶದ ಟ್ರೆಡಿಷನ್. ಲಾಸ್ಟ್ ಇವ್ರು ಅದನ್ನ ಒಪ್ಕೊಳ್ತಾರ ಇಂಡಿಯಾಗ್ ಬಂದ್ಮೇಲೆ, ಇಂಡಿಯಾಗ್ ಬಂದ್ಮೇಲೆ ಇದನ್ನ ಒಪ್ಕೊಳ್ತಾರ. ಓಕೆ, ಇದು this A concept, ಅರ್ಥ ಮಾಡ್ಕೊಂಡ್ರೆ ಈಗ. ಸೊ ಇಂಡಿಯಾದಲ್ಲಿ ಎಲ್ಡೆಸ್ಟ್ ಸನ್, ಇವರಲ್ಲಿ ಏನು ಎಲ್ಲರೂ ಈಕ್ವಲ್ ಆಗಿ. ಸೊ ಈಗ ಉಮರ್ ಶೇಖ್ ಮಿರ್ಜಾ ಏನ್ ಮಾಡ್ತಾ ಹೋದ, ಸೊ ಇವೊಂದೊಂದು ರಾಜ್ಯ ಇತ್ತು. His father was Umar Sheikh Mirza. He divided his empire into four parts because he had four children, male child. So ನಾಲ್ಕು ಜನ ಇದ್ರು. So he divided his empire into four parts. ಇದು ನೋಡ್ಸೋದಿಲ್ಲ, ನೋಡ್ಕೊಳ್ಳಿ. ಸೊ ಯಾವ್ಯಾವ್ದು ಯಾವ್ಯಾವ ಪಾರ್ಟ್ ಮಾಡ್ತಾ ಹೋದ. The first one is called as, ಯಾವ್ದು ತಗೊಳ್ಳಿ, ಸಮರ್ಕಂಡ್. ಒಂದನೇ ಅಂತ ಕರಿತೀವಿ ನಾವು Samarkand, Samarkand. The second one ತಗೊಳ್ಳೋಣ Fergana, Fergana, F A R, Fergana. The third one is called as Herat, Herat. And the fourth one is called as Kabul. Fourth one was called as Kabul. Okay, he divided his empire into four parts. Samarkand ಅಂತ ಒಂದ್ ಮಾಡ್ದ, ಇನ್ನೊಂದು ಯಾವ್ದು ಮಾಡ್ತಾ ಹೋದ, ಫರ್ಗಣ, ಮತ್ತೊಂದು ಹೆರಾತ್, ಇನ್ನೊಂದು ಕಾಬೂಲ್, ನಾಲ್ಕು ಮಾಡ್ತಾ ಹೋದ. ಓಕೆ, ತನ್ನ ನಾಲ್ಕು ಜನ ಮಕ್ಳಿಗೆ ಕೊಟ್ಟ. ನಮಗೆ ಇಂಪಾರ್ಟೆಂಟ್ ಯಾರು? ಬಾಬರ್. ಈಗ ಸೊ ಇದ್ರಲ್ಲಿ ತುಂಬಾ ವೆಲ್ತಿ ಅಥವಾ ಪ್ರಾಸ್ಪರಸ್ ಸ್ಟೇಟ್ ಯಾವ್ದು, ಪಾರ್ಟ್ ಯಾವ್ದು? Samarkand, because their capital Samarkand. Samarkand ಅಲ್ಲಿ ಆಳ್ತಾ ಇದ್ರು. ಸೊ ಉಜ್ಬೆಕಿಸ್ತಾನ್ ಕಡೆ. So Samarkand was the important area. So ಬಾಬರಿಗೆ ಯಾವ್ದು ಬೇಕೀಗ? ಸಮರ್ಕಂಡ್ ಬೇಕು. ಬಟ್ ಅವರಪ್ಪ ಏನ್ ಮಾಡ್ತಾನೆ, ಡಿವೈಡ್ ಮಾಡ್ಕೊಡ್ಬೇಕಾದ್ರೆ ಹಿ ಗೇವ್ ಯಾವ್ದು? ಫರ್ಗಣ ಟು ಬಾಬರ್. ಬಾಬರ್ಗೆ ಯಾವ್ದು ಸಿಕ್ತೀಗ? ಫರ್ಗಣ. ನಾವ್ he became the king of Fergana. Okay, but he was not happy with Fergana because ಅವ್ನ್ ಡ್ರೀಮ್ ಲ್ಯಾಂಡ್ ಯಾವ್ದು?
Samarkand. He want Samarkand, but ಅವರಪ್ಪ ತೀರ್ಕೊಂಡಾಯ್ತು, ಮಕ್ಳಿಗೆ ಹಂಚಿದ. So at any cost he want the Samarkand. ಅದಕ್ಕೆ ಅವರೆಲ್ಲ ಅಣ್ತಮ್ದಿರ. So he fought against his brother for the Samarkand. ಇದಕ್ಕೋಸ್ಕರ ಇವ್ರು ಇವ್ರ ಫೈಟ್ ಮಾಡ್ತಾ ಹೋಗ್ತಾನೆ. ಒಂದು ಮೂರು ವರ್ಷ ಕಂಟಿನ್ಯೂ ಫೈಟ್ ಮಾಡ್ತಾನೆ, ಸೋಲ್ತಾನೆ ಸೋಲ್ತಾನೆ. ಲಾಸ್ಟ್ಗೆ ಅವರ ಒಬ್ಬ ಒಬ್ಬ ಬ್ರದರ್ನ ಸೋಲಿಸ್ತಾನೆ Samarkand. He he dethroned his brother, one of his brother who was ruling from Samarkand, and he captured or invaded or annexed Samarkand. Samarkand ಬಂದು ಕೂತ್ಕೊಂಡ. That means he got his dream land. He got his dream land. Okay, and he vacated this place. Fergana ತಲೆನೇ ಕೆಡ್ಸ್ಕೊಂಡಿಲ್ಲ, because ತುಂಬಾ ಪ್ರಾಸ್ಪರಸ್ ಇದೆ ಇದು. ಹಾಗಾಗಿ ಸೊ ಇಲ್ಲಿ ಏನ್ ಮಾಡ್ತಾ ಹೋದ the person. So ಈ ಸಮಯದಲ್ಲಿ during this time, so one of his brother, ಈ ಮೂರ್ ಜನರಲ್ಲಿ ಒಬ್ಬ ಬಂದ್ಬಿಟ್ಟು ಫರ್ಗಣ ಬಂದ್ ಕೂತ್ಕೊಂಡ. ಯಾಕಂದ್ರೆ ಖಾಲಿ ಇದೆಯಲ್ಲ, ಖಾಲಿ ಇದೆ. So he came and he became the ruler. So ಅವ್ನ ತಲೆನೂ ಕೆಡ್ಸ್ಕೊಂಡಿಲ್ಲ, ಹೋದ್ರು ಇದ್ಬಿಡು, ನಂಗೆ ಸಮರ್ಕಂಡ್ ಬೇಕಾಯ್ತು ಸಿಕ್ಕಿದೆ, I am happy. So during this time ಸ್ವಲ್ಪ ವರ್ಷ ಆದ್ಮೇಲೆ ಆಫ್ಟರ್ ಫ್ಯೂ ಇಯರ್ಸ್ ಏನ್ ಮಾಡ್ತಾ ಹೋಗ್ತಾನೆ, the earlier king of the Samarkand. So he went and he met with his two brothers. Another two brothers ಇದ್ರಲ್ಲ, ನೋಡು ನಮ್ಗೆ ಹಿಂಗ್ ಮೋಸ ಮಾಡಿದ ನಮ್ಮ ನಮ್ಮ ಅಪ್ಪ ಇಷ್ಟೆಲ್ಲ ಕೊಟ್ರೆ ನಾನು ಮೋಸ ಮಾಡಿದ. So these three people made an alliance agreement, ಮೈತ್ರಿ ಮಾಡ್ಕೊಂಡು ಯಾರು ಫೈಟ್ ಮಾಡ್ತಾರೆ ಈಗ against the Babur. They fought against the Babur. Babur lost the Samarkand. ಈಗ ಅದು ಇಲ್ಲ. ಈಗ ಫರ್ಗಣ ಹೋಗಕ್ ನೋಡ್ತಾನೆ, ಅಲ್ಲಿ ಒಬ್ಬ ಅಲ್ಲೇ ಬಂದು ಕೂತ್ಕೊಂಡಿದ್ದಾನೆ. Now he don't have his dream land as well as his home land. ಎರಡು ಇಲ್ಲ, ಈಗ ಬೀದಿ ಬಿಕಾರಿ ತರ. But he has a army. ಅವನ ಹತ್ರ ಆರ್ಮಿ ಇದೆ. He should feed them. Army ಇದ್ದ ನೀವು ಮೇಂಟೈನ್ ಮಾಡ್ಲೇಬೇಕು, ಫೀಡ್ ಮಾಡ್ಲೇಬೇಕು, ಯಾಕಂದ್ರೆ ಸಂಬಳ ಕೊಡ್ಬೇಕು. ನೀ ಸೋದ್ರೆ ನಾ ಏನ್ ಮಾಡ್ಲಪ್ಪ, ನಂಗೆ ಸಂಬಳ ಕೊಡು. That is what the story. So ಇದು ತುಂಬಾ ಚಿಕ್ಕ ಆರ್ಮಿ ಇತ್ತು, ಯಾಕಂದ್ರೆ ಫೈಟ್ ಮಾಡಿ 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 ಚಿಕ್ಕ ಚಿಕ್ಕ ಆರ್ಮಿ ಇತ್ತು. He was maintaining. So ಈ ಟೈಮಲ್ಲಿ ಏನ್ ಮಾಡೋದು, ಒಂದು ತುಂಬಾ ವರ್ಷ ಅಲ್ಲಿ ಇಲ್ಲಿ ನೋಡ್ತಾ ಹೋದ, ಯಾರು ವೀಕ್ ಇದಾರೆ ಯಾರು ವೀಕ್ ಇದಾರೆ. ಫೈನಲ್ ಗೊತ್ತಾಯ್ತು the weakest king is from Kabul ಅಂತೆ. ಇಲ್ಲಿ ಬಂದ, ಇಲ್ಲಿ ಹೊಡೆದಾಕಿದ. He defeated this fellow and he conquered Kabul and he was ruling from the Kabul and he was dreaming at Samarkand. ಮತ್ತೆ ಸಮರ್ಕಂಡ್ ಬಗ್ಗೆ ಯೋಚನೆ ಮಾಡ್ತಾನೆ, ಇವತ್ತ ನಾಳೆ ತಗೊಳ್ತೀನಿ ಅದನ್ನ. ಕಾಬೂಲ್ ಏನಂದ್ರೆ ಇರೋದ್ರಲ್ಲಿ ಅತ್ಯಂತ ವೇಸ್ಟ್ ಪಾರ್ಟ್ ಅದು ಅಫ್ಘಾನಿಸ್ತಾನದಲ್ಲಿ. ನಿಮಗೇನು ಮಳೆ ಇಲ್ಲ, there is no river, proper rivers ಇಲ್ಲ, ನಿಮಗೇನು ರೆವೆನ್ಯೂ ಬರ್ತಲ್ಲ, but he has to rule ruling ಅಷ್ಟೇ. ಸೊ ಡ್ಯೂರಿಂಗ್ this junction, ಈ ಟೈಮ್ ಅಲ್ಲಿ he was looking towards the Samarkand. Samarkand ಕಡೆ ಯೋಚನೆ ಮಾಡ್ತಿದ್ದ. ಈಗ ಅವನಿಗೆ ಇನ್ವಿಟೇಷನ್ ಕೊಟ್ಟವ್ರು ಯಾರಂದ್ರೆ ಇಲ್ಲೇ ದೌಲತ್ ಖಾನ್ ಲೋಧಿ. ಸೊ ಒಂದ್ ಸ್ವಲ್ಪ ಇಲ್ಲಿ ಬಂದ್ಬಿಟ್ಟು ಇದ್ ಮಾಡಿ ನಿಂಗೆ ಸ್ವಲ್ಪ ಫಿನಾನ್ಷಿಯಲ್ ಏಡ್ ಕೊಡ್ತೀವಿ. ಅವನಿಗೆ ಹಣ ಬೇಕು, because he should maintain the army. So that's why he came to India. ಬಂದ ಮೇಲೆ ನೋಡ್ತಾನೆ ಇದು ಸಮರ್ಕಂಡ್ಗಿಂತ ಚೆನ್ನಾಗಿದೆ ಕಂಟ್ರಿ, ಇದು it's very prosperous. ಈಗ ಅವ್ನು ಸಮರ್ಕಂಡ್ ಬಿಟ್ಟ ಇಲ್ಲೇ ಕುತ್ಕೊಳ್ತಾನೆ. ಹಾಗಾಗಿ ಅವ್ನು ದಾಳಿ ಮಾಡ್ದಂತ ಹೇಳೋದು ತಪ್ಪಾಗ್ಬಿಡುತ್ತೆ ಇಲ್ಲಿ. He did not invade, we only gave the invitation, ಆಜಾ ಬಾಬಾ ಅಂತೇಳಿ.
वो आके बैठ गया घर के अंदर. ಸಿಂಪಲ್ ಕಾನ್ಸೆಪ್ಟ್, ಸಿಂಪಲ್ ಆಗಿದ್ಯಾ? So this is what his earlier story. ಇದೆಲ್ಲ ನಾನು ಎಲ್ಲೂ ಇದು ಯಾವ್ದೋ ಮತ್ತೆ ಕತೆಗಳಲ್ಲ, ಇದು ಅವನು ಅವನೇ ಬರ್ದಿಯಾನಿಲ್ಲ. He only wrote these things. ಏನೇನಾಯ್ತು ಅಂತ ನಿಮ್ಗೆ ಯಾವ ರೀತಿ ಕೇಳ್ತಾರಂದ್ರೆ, so while he was invading India, from where he was ruling ಅಂತ, which was his area ಅಂತ ಕೇಳಿ ಕಾಬೂಲ್, ಕಾಬೂಲಿಂದ ಆಳ್ತಾ ಇದ್ದ. ಅದು ಅದನ್ನು ಬರೀತಾವ. ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬಿಟ್ಟೆ, ಸಮರ್ಕಂಡ್ ಸಮರ್ಕಂಡ್ ಅನ್ಕೊಂಡು ಈ ಕಡೆ ಬರ್ಲೇ ಇಲ್ಲ. Thank you the Lodi ಅಂತೇಳಿ. So that is the story with respect to this fellow. ಈಗ ಅರ್ಥ ಆಯ್ತು ಕಾನ್ಸೆಪ್ಟ್ ಇದು. That's how he came to India. So after ಇದಿಷ್ಟು ನೋಟ್ಸ್ ಅಲ್ಲಿ ಇಲ್ಲ, I know this is not there in your notes ಅಲ್ವಾ? So I gave the idea. So ಇದಾದ್ಮೇಲೆ ನೋಡ್ತಾ ಹೋಗಿ, so this is what the area he conquered. ಅದಕ್ಕೆ ನೋಡ್ತಾ ಹೋಗಿ ನಿಮ್ಗೆ ಇಲ್ಲಿ ಕಂದಹಾರ್ ಕಾಬೂಲ್ ಇದೆ. ಕಾಬೂಲ್ ಏನಕ್ಕಿದೆ? Earlier he was a ruler of this one Kandahar. Okay, so ನೋಡ್ತಾ ಹೋಗಿ ಫಸ್ಟ್ ಬರುವಂತದ್ದು Mughal Empire from fifteen twenty six to seventeen zero seven. So progenitor, the ಮೂಲ ಪುರುಷ ಅಂತ ಏನ್ ಕರಿತಾ ಹೋಗ್ತೀವಿ, Timur of the Timurid dynasty. ಇವರೆಲ್ಲೂ ಸಹಿತ ತಮ್ಮ ಮೂಲ ವಂಶ ತೈಮೂರ್ ಅಂತ ಹೇಳ್ಕೊಂಡ್ ಬರ್ತಾರೆ, ತೈಮೂರ್ ಅಂತ. So Babur was the first king who came to India and he was in India for four years. ಒಂದು ನಾಲ್ಕೇ ವರ್ಷ ಇದ್ದವನು. He was in India for four years from fifteen twenty six to fifteen thirty. So ಇಲ್ಲಿವರೆಗೂ ಇದ್ದಂತ ವ್ಯಕ್ತಿ ಅಂತ ಕರಿತಾ ಹೋಗ್ತೀವಿ. ಸೊ ಇದಾದ್ಮೇಲೆ ನೋಡ್ತಾ ಹೋಗಿ after this, so his real name, his birth name ಅಥವಾ ರಿಯಲ್ ನೇಮ್ ಏನಂದ್ರೆ ಜಾಹಿರ್ ಉದ್ದೀನ್ ಮಹಮ್ಮದ್. ನೆನ್ಪಿಟ್ಕೊಳ್ಳಿ, ಎಂ ಡಿ ಡಾಟ್ ಅಂತ ಇದೆ ಇಂಗ್ಲಿಷ್ ಮೀಡಿಯಂನವರಿಗೆ, ಎಂ ಡಿ ಡಾಟ್ ಅಂತ, ಅದು ಮಹಮ್ಮದ್ ಅಂತ ಓದ್ಬೇಕು. ಅಂಡ್ ಮೇನ್ಸ್ ಬರೆಯೋರಿಗೆ ಅಷ್ಟೇ, ನೀವು ಮಹಮ್ಮದ್ ಅಂತ ಇಷ್ಟುದ್ದ ಬರಿಬೇಕಾಗಿಲ್ಲ, ಮೊಹಮ್ಮದ್ ಅಂತೇಳಿ ಬರಿಬೇಕಾಗಿಲ್ಲ ಮೇನ್ಸ್ ಒಳಗೆ. ಸೊ ಎಂ ಡಿ ಅಂತ ಹಾಕ್ಬಿಟ್ಟು ಡಾಟ್ ಅಂತ ಹೊಡೆದ್ರೆ ಮಹಮ್ಮದ್ ಅಂತ ಓದ್ಕೊಳ್ತೀವಿ. Okay, M D dot means Mohammad ಅಂತ, Zahiruddin Muhammad. After coming to the power he took that name called Babur. Babur ಅಂದ್ರೆ ಏನು? ಟೈಗರ್ ಅಂತ. ಬಾಬರ್ ಮೀನ್ಸ್ ಟೈಗರ್, ನೆನ್ಪಿಟ್ಕೊಳ್ಳಿ ಇದನ್ನ. The Babur means tiger. ಅಧಿಕಾರಕ್ಕೆ ಬಂದ್ಮೇಲೆ ಏನಂತ ಬಿರುದು ತಗೊಂಡ? ಬಾಬರ್ ಅಂತ ತಗೊಂಡ. So in India he was he was in India for four years and in this period he fought four battles in India. Bharat ನಾಲ್ಕು ಯುದ್ಧಗಳು ಮಾಡ್ತಾ ಹೋಗ್ತಾನೆ, ನಾಲ್ಕರಲ್ಲೂ ಗೆಲ್ತಾ ಹೋಗ್ತಾನೆ. ಸೊ ಏನಕ್ಕೆ ಅಂತಂದ್ರೆ he use the gun powder for the first time in India. ಭಾರತದಲ್ಲಿ ಗನ್ ಪೌಡರ್ ನೀವು ಯೂಸ್ ಮಾಡ್ತಾ, ಚಿಕ್ಕ ಸೇನೆ, ಸ್ಮಾಲ್ ಆರ್ಮಿ ಇತ್ತು ಒಂದು compare to the Lodi, Ibrahim ಲೋಧಿಗಿಂತ. But ಯಾಕೆ ಗೆದ್ದ ಅಂದ್ರೆ ಗನ್ ಪೌಡರ್ ಯೂಸ್ ಮಾಡ್ತಾನೆ. ಅವನಿಗೆ ಗನ್ ಪೌಡರ್ ಗೊತ್ತಿರಲಿಲ್ಲ, ಅಡ್ವಾನ್ಸ್ ಗನ್ ಪೌಡರ್. ಹಾಗಾಗಿ who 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 introduce gun powder to this country ಅಂತ ಕರೆಯೋದು ಬಾಬರ್. ನಮ್ಗೆ ಗೊತ್ತು, ಇದಕ್ಕಿಂತ ಮುಂಚೆ ಇಂಡಿಯಾಗೆ ಬಂದಿದೆ gun powder, South India use ಮಾಡಿದ್ವಿ, ಫಾರ್ ಕೃಷ್ಣದೇವರಾಯ ಎಲ್ಲ ಯೂಸ್ ಮಾಡಿದ್ದ. ಬಟ್ ಆದ್ರೆ ಇದನ್ನೇ ಯಾಕೆ ಬರೀತೆ ಅಂದ್ರೆ ಯು ಪಿ ಎಸ್ ಸಿ ಆಗಲೇ ಕ್ವಶನ್ ಕೇಳಾಗಿದೆ, ಅವರೇ ಕೀ ಆನ್ಸರ್ ಕೊಟ್ಟಾಗಿದೆ. ಹಾಗಾಗ್ಬಿಟ್ಟು ನಾವು ಅದನ್ನ ಯೂಸ್ ಮಾಡ್ತಾ ಇದೀವಿ. Are you getting the points here? ಹಾ, ಸೊ ಕೆಲವೊಂದು ಟೈಮ್ ಎಕ್ಸಾಮ್ ಏನ್ ಡಿಮ್ಯಾಂಡ್ ಮಾಡುತ್ತೆ ನಾವು ಅದೇ ಅದ್ರ ಪ್ರಕಾರ ಹೋಗ್ತೀವಿ. Is is clear? ಅರೆ ಇಡೀ ಯಾಕೆ ಅದ್ ತಗೊಳ್ತಾರೆ ಅಂತಂದ್ರೆ ಅವನ್ನ ಅಂತೇಳಿ, because ಇಡೀ ಇಂಡಿಯಾಕ್ಕೆ ಅವನು ಇದ್ ಮಾಡ್ದ ಅಂತೇಳಿ. ಬಟ್ ಪೋರ್ಚುಗೀಸ್ ತಂದಾಗ ಓನ್ಲಿ ಸೌತ್ ಇಂಡಿಯಾ ಸ್ವಲ್ಪ ಜಾಗಕ್ಕೆ ಮಾತ್ರ ಪರಿಚಯ ಆಗಿತ್ತು. ಹಾಗಾಗಿ ನಾವ್ ಅಲ್ಲಿ ತಗೊಳೋದಿಲ್ಲ, ಎಲ್ಲಿ ತಗೊಳ್ತೀವಿ ಅದನ್ನೀಗ? So will consider it as Babur. He introduce the gun powder and this fellow introduce the you know rose.
to country. ಭಾರತಕ್ಕೆ ಗುಲಾಬಿ ಹೂವನ್ನ, ರೋಸ್ ಫ್ಲವರ್ ಅಂತ ಏನ್ ಕರಿತೀವಿ, ಅದನ್ನೇ ಇವನೇ ಪರಿಚಯ ಮಾಡ್ತಾನೆ. ಅದನ್ನ ಸಹಿತ ಇವನೇ ಪರಿಚಯ ಮಾಡ್ತಾ ಹೋದ. He introduce the gun powder as well as the rose. So this is story. ಹಾಗಾಗಿ ಇಲ್ಲಿ ಗನ್ ಪೌಡರ್ ಯೂಸ್ ಮಾಡೋದಕ್ಕೆ ಸೋಲ್ತಾ ಹೋಗ್ತಾರೆ ಇಂಡಿಯನ್ಸ್ ಅಂತ ಹೇಳ್ತಾರೆ. ಈಗ ಆನೆಗಳಿಗೆ ಗೊತ್ತಿಲ್ಲ ಗನ್ ಅಂದ್ರೆ ಹೆಂಗಿರುತ್ತೆ ಪೌಡರ್, ಒಂದ್ಸಲ ಹೊಡೆದ್ರೆ ಸೌಂಡಿಗೆ ಎಲ್ಲಿ ಬೇಕಾದ್ರೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಸೊ ಓಡ್ಲಿಕ್ಕೆ this is ಸ್ಟೋರಿಗಳು. ನೆಕ್ಸ್ಟ್ ನೋಡ್ತಾ ಹೋಗಿ, in his during four years he fought four battles. The first one is in the fifteen twenty six, that is first battle of Panipat against ಯಾರ ವಿರುದ್ಧ? Ibrahim Lodi. So obviously he he defeated you know all the kings, and in that means he ಇನ್ನೇನ್ ಮಾಡ್ತಾ ಹೋದ, ನಾಲ್ಕರಲ್ಲಿ ಗೆಲ್ತಾ ಹೋದ. He became victorious, ನಾಲ್ಕರಲ್ಲೂ ಗೆಲ್ತಾ ಹೋಗ್ತು. ಇದು ಫಸ್ಟ್ ಯಾವುದು? ಇಬ್ರಾಹಿಂ ಲೋಧಿನ್ ಸಾಯಿಸ್ತಾ ಹೋದ. That means he came to India. Next ನೋಡ್ತಾ in the year fifteen twenty seven in the battle of Khanwa Khanwa he defeated Rana Sangram Singh ಅಥವಾ ರಾಣಾ ಸಂಗ, ರಾಣಾ ಸಂಗ ಆಫ್ ಚಿತ್ತೋಡ್ ಅಥವಾ ಮೇವಾಡ್ ಡೈನಾಸ್ಟಿ, ಸೌಂಡ್ ಸೋಲಿಸ್ತಾ ಹೋದ. ನೆಕ್ಸ್ಟ್ ನೋಡ್ತಾ ಹೋಗಿ fifteen twenty eight, in the year fifteen twenty eight he defeated you know Medini Rai ಅಥವಾ Medini Rai in the battle of Chanderi. ಮತ್ತೆ ಚಂದಾವರ್ ಅಲ್ಲ ಇದು, ಚಂಡೇರಿ. ಓಕೆ, ಚಂದಾವರ್ ಬಂದ್ಬಿಟ್ಟು ಯಾರ್ಯಾರ ನಡು ಮಧ್ಯ? Ghuri versus Jayachandra, double one nine four ಅಂತ ಹೇಳಿದ್ದೆ ನಿಮಗೆ. ಇದು ಚಂಡೇರಿ, ಇದು ಚಂಡೇರಿ ಇದು. ಹಾಗಾದ್ರೆ ಮೆದಿನಿ ರಾಯ್ ಯಾರು ಅಂತ ಕೇಳಿದ್ರೆ, ಸೊ ಏನಕ್ಕೆ ಬಂದ ಇಲ್ಲಿ ನೆನ್ಪಿಟ್ಕೊಳ್ಳಿ, ಬಾಬರ್ ಇವನು ಎಗನೆಸ್ಟ್ ಹೋಗ್ಲಿಲ್ಲ. This Medini Rai only declared a battle against this fellow. ಏನಕ್ಕೆ ಅಂದ್ರೆ he was a friend of Rana Sangram Singh. ಅಂದ್ರೆ ನಿಮ್ಗೆ ಯಾವ ತರ ಫ್ರೆಂಡ್ ಇರ್ಬೇಕು, ಮೆದಿನಿ ರಾಯ್ ತರ ಫ್ರೆಂಡ್ ಇರ್ಬೇಕಂತ ಹೇಳ್ತಾ ಹೋಗ್ತಾರೆ. ಸೊ because ಈ ಚಂಡೇರಿ ಅಂತ ಒಂದು ಚಿಕ್ಕದೊಂದು ರಾಜ್ಯ ಇತ್ತು ಮಧ್ಯಪ್ರದೇಶ ಹತ್ರ. ಸೊ ನೀವು ನ್ಯೂಸ್ ಬರ್ತಾ ಇತ್ತು, ಕಣ್ಣ ಯಾರು ತೀರ್ಕೊಂಡ್ರು, ಸಂಗ್ರಾಮ್ ಸಿಂಗ್ ತೀರ್ಕೊಂಡ ಅಂತ. ಸೊ ಅವಾಗ ಇವನಿಗೆ ಬೇಜಾರಾಗ್ಬಿಡ್ತು, ನನ್ನ ಫ್ರೆಂಡ್ ಅನ್ನು ಸಾಯಿಸ್ಬಿಟ್ನಲ್ಲ ಯಾರು ಇವನು ಅಂತೇಳಿ. ನನ್ನ ಫ್ರೆಂಡಿನ ಸಾಯಿಸಿದಕ್ಕೆ ನಾನೀಗ ಅವನು ಇದೆ ಅಂತ ತೊಳ್ತೀನಿ, ಈಗ I take the revenge ಅಂದ್ಬಿಟ್ಟು ಇವನು ಹೋಗ್ತಾನೆ. ಫ್ರೆಂಡಿಗೋಸ್ಕರ ಹೋಗಿ ಸಾಯ್ತಾನ ಪಾಪ ಇವನು. ರಾಣಾ ಸಂಗ್ರಾಮ್ ಸಿಂಗಿಗೋಸ್ಕರ ಹೋಗ್ಬಿಟ್ಟು ತೀರ್ಕೊಳ್ತಾ ಹೋಗ್ತಾನೆ. ಯಾರಿದು? ನಮ್ಮ ಮೆದಿನ್ ರಾಯ್. ನೆಕ್ಸ್ಟ್ ನೋಡ್ತಾ ಹೋಗಿ in the year fifteen twenty nine in the battle of Gogra, Gogra battle ಅಂತ ಕರಿತಾ ಹೋಗ್ತೀವಿ. He defeated Nusrat Shah, the Sultan of Bengal, as well as S I L ಅಂತ ಇದೆಯಲ್ಲ, that means son in law ಅಂತ ಅರ್ಥ ಇದು. ಅಳಿಯ, ಅಳಿಯ, ಎಸ್ ಐ ಎಲ್ ಅಂದ್ರೆ son in law of Ibrahim Lodi. ಇವನ್ ಇಬ್ರಾಹಿಂ ಲೋಧಿ ಇದ್ನಲ್ಲ, ಸೊ ಅವ್ರು ಅವನ ಅಳಿಯ, ಇವನು ಅಕ್ಕನ್ ಮಗ. ಸೊ ನಮ್ಮ ಮಾವನ್ ಸಾಯಿಸಿದ ಅಂದ್ಬಿಟ್ಟು ಇವನು ಹೋಗ್ತಾನೆ, ಇವನು ಸಹಿತ ಸಾಯಿಸ್ತಾ ಹೋಗ್ತಾನೆ. That means he defeated all the people. ನಾಲ್ಕು ನಾಲ್ಕು ಇದ್ ಕದನ ಗೆಲ್ತಾ ಹೋದ just because of the gun powder. Okay, gun powder ಇಂದ ಇದನ್ನ ಗೆಲ್ತಾ ಹೋದ. This is the importance of this fellow. Next ನೋಡ್ತಾ ಹೋಗಿ, he wrote an autobiography. ಹಾ ಸರ್,
ದೌಲತ್ ಖಾನ್ ಮತ್ತು ರಾಣಾ ಸಂಗ್ರಾಮ್ ಸಿಂಗ್ ಅವರೇ
ಹೌದು ಸರ್. ಹಾ, Daulat Khan, Daulat Khan is the governor. Rana Sangram Singh ಏನ್ ಮಾಡ್ತಾ ಹೋದ ಅಂದ್ರೆ, ಸೊ ಇವನೀಗ ನನಗ್ ಕೊಡುವ ಜಾಗ ಅಂತೇಳಿ, because we asked you to be we we united to defeat this fellow, not to rule this area. ಇವ್ನ್ ಯಾಕೆ ಬಿಟ್ಕೊಡ್ತಾನೆ ಈಗ? Agra is in his hand, ತುಂಬಾ ಪ್ರಾಸ್ಪರಸ್. ನಿಮ್ಗೆ ಹೇಳಿದ್ನಲ್ಲ, ಇಷ್ಟು ಟೈಮ್ ವೇಸ್ಟ್ ಮಾಡ್ಬಿಟ್ಟೆ ನಾನು ಅಲ್ಲಿ ಕುತ್ಕೊಂಡು.
ಇಲ್ಲಿ ತುಂಬಾ ಪ್ರಾಸ್ಪರಸ್ ಆಗಿದೆ ಗಂಗಾ ರಿವರ್, ಯಾಕೆ ಬಿಡ್ತಾರ? ಏ ಹೋಗೋ, ನಾನ್ ಗೆದ್ದಿದ್ದೀನಿ, ನಾನು ಆಳ್ತೀನಿ. That's why the problems goes here. Okay, ಈಗ ಅರ್ಥ ಆಯ್ತು ಕಾನ್ಸೆಪ್ಟ್ ಇದು. ನೆಕ್ಸ್ಟ್ ನೋಡ್ತಾ ಹೋಗಿ, in his autobiography he wrote an autobiography. So Tuzuk-i Baburi ಅಂತ, ತುಜುಕಿ ಬಾಬರಿ ಯಾವ ಭಾಷೆ ಅಂತ ಟರ್ಕಿಶ್ ಭಾಷೆ, ಟರ್ಕಿ ಭಾಷೆ ಅಂತ ಏನ್ ಕರಿತೀವಿ, ಈ ಭಾಷೆದ ಒಂದು ಪುಸ್ತಕ ಬರೀತಾ ಹೋದ ತುಜುಕಿ ಬಾಬರಿ. ತುಜುಕ್ ಈ ಬಾಬರಿ, ತುಜುಕ್ ಅಂತಂದ್ರೆ ಮೆಮೊರೀಸ್, ನೆನಪುಗಳು ಅಂತ. ಮೆಮೊರೀಸ್, ತುಜುಕ್ ಮೀನ್ಸ್ ಇಲ್ಲಿ ಬರ್ದಿದ್ದೀನಿ but still memories, Tuzuk means memories, ನೆನಪುಗಳು. Okay, so memories of Babur ಯಾವ ಭಾಷೆಯಲ್ಲಿ? Turkish language. It is also called as Babur Nama. ಇದು ನಾವೇಂತ ಕರಿತಾ ಹೋಗ್ತೀವಿ? Babur Nama. That means history of Babur ಅಂತ. ಇದು ಪರ್ಷಿಯನ್ ಭಾಷೆಯಲ್ಲಿ. ಸೊ ಇದನ್ನ ಟ್ರಾನ್ಸ್ಲೇಟ್ ಮಾಡೋದು ಯಾರು ಅಂತಂದ್ರೆ ಅಕ್ಬರ್ ಕಾಲದಲ್ಲಿ ಒಬ್ನು ಟ್ರಾನ್ಸ್ಲೇಟ್ ಮಾಡ್ತಾನೆ ಇದನ್ನ. ಓಕೆ, ಅಬ್ದುಲ್ ರಹೀಮ್ ಕನ್ನಿ ಕನ್ನನ್ ಅಂತ ಕರಿತೀವಿ, ಅವ್ನು ಟ್ರಾನ್ಸ್ಲೇಟ್ ಮಾಡ್ತಾನೆ ಇದನ್ನ ಬಾಬರ್ ನಾಮವನ್ನು. ಓಕೆ, ಬಾಬರ್ ನಾಮ ಅಂತ ಪರ್ಷಿಯನ್ ಭಾಷೆಗೆ. So he's called as the prince of autobiography. ಯಾರನ್ನ ಕರಿತಾ ಹೋಗ್ತೀವಿ? ನಮ್ಮ ಬಾಬರ್ನ. ಅಂದ್ರೆ ಆಟೋಬಯೋಗ್ರಫಿ ರಾಜಕುಮಾರ ಅಥವಾ ಆತ್ಮಕಥೆಗಳ ರಾಜಕುಮಾರ ಅಂತ ಕರಿತೀವಿ. ಬ್ಯೂಟಿಫುಲ್ ಆಗಿ ಬರ್ದಿಯೋದು. ಎಲ್ಲೂ ಸಹಿತ ತಾನು ಸೋತ್, ಕೆಲವೊಬ್ರು ಏನ್ ಮಾಡ್ತಾರೆ ಆಟೋಬಯೋಗ್ರಫಿ ತಾನು ಸೋತಿರೋದೆಲ್ಲ ಬರೆಯೋದಿಲ್ಲ, ಬಟ್ ಇವನಾಗಲ್ಲ. ಹೌದು, ನಮ್ಮ ಅಣ್ಣನ ವಿರುದ್ಧ ಸೋತೆ, ಸಮರ್ಕಂಡಿ ಹೋದೆ, ಇದನ್ನು ಕಳ್ಕೊಂಡೆ ಅದನ್ನು ಕಳ್ಕೊಂಡೆ, ಹುಚ್ಚುಂತರ ಅಲ್ದೆ, ಸೇನೆಗೆ ಅನ್ನ ಹಾಕ್ಲಿಕ್ಕೆ ದುಡ್ಡು ಇರಲಿಲ್ಲ, ಕಾಬೂಲ್ ನೋಡ್ದೆ, ನಮ್ಮ ಇನ್ನೊಬ್ನ ಆಳ್ತಾ ಇದ್ದ, ತಲೆ ಮೇಲೆ ಹೊಡೆದೆ ಕಳಿಸಿ ನಾ ಕೂತ್ಕೊಂಡಿದ್ದೆ. ಸೊ ಅಂದ್ರೆ ಎಷ್ಟ್ ಚೆನ್ನಾಗಿ ಬರೀತಾ ಅಂದ್ರೆ ಇನ್ ಡೀಟೇಲ್ ಬರೀತಾ ಹೋಗ್ತಾನೆ, ಎಲ್ಲೂ ಸಹಿತ ಸುಳ್ಳು ಮುಚ್ಚುಮರೆ ಮಾಡೋದಿಲ್ಲ. That is what the story. ಹಾಗಾಗಿ ಇವನ್ನ ಪ್ರಿನ್ಸ್ ಆಫ್ ಆಟೋಬಯೋಗ್ರಫಿ ಅಂತ ಕರಿತೀವಿ. ಯಾವ ರೀತಿ ಬರೀಬೇಕು ಆ ರೀತಿ, ಒಬ್ಬ ರಾಜ ಆಗಿ ಹೇಗಿರ್ಬೇಕು ಹಾಗಿರ್ತಾನ ಅವನು. ಓಕೆ, ಅದೇ ನಾವು ಇವನು ಇವನ್ಕಿಂತ ಮುಂಚೆ ಬರ್ದಿದ್ ಯಾರು? ಫಸ್ಟ್ ಬುಕ್ ಬರ್ದ ಆಟೋಬಯೋಗ್ರಫಿ ಯಾರದು? ಫಿರೋಜ್ ಶಾ ತುಗ್ಲಕ್. ಬಟ್ ಅವ್ನು ನಾವು ಯಾಕೆ ತಗೊಳ ಫುತೂತಿ ಫಿರೋಜ್ ಶಾ ಯಾಕೆ ತಗೊಳಲ್ಲ ಅಂದ್ರೆ, ಆಟೋ ಪ್ರಿನ್ಸ್ ಅಂತ ಕರೆಯಲ್ಲ ಅಂದ್ರೆ, he encourage the corruption. Corruption encourage ಮಾಡ್ತಾನ ಪುಣ್ಯಾತ್ಮ ಒಬ್ಬ ರಾಜ ಬಿಟ್ಟು ಕರಪ್ಷನ್ ಏನಾದ್ರು ಎನ್ಕರೇಜ್ ಮಾಡ್ದ ಹೌದಾ? ಬಟ್ he encouraged. But ಇವನ್ ಹಾಗಲ್ಲ. ಸೊ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋದ. This book has three parts. One is the part one, it deals with Babur and Fergana. Babur ಮತ್ತೆ ಫರ್ಗಣ ನಡು ಮಧ್ಯೆ ಹೇಳ್ತಾ ಹೋದ. ಅಂದ್ರೆ ಬಾಬರ್ ಇಲ್ಲೇ ಹೇಳ್ತಾ ಹೋಗೋದವನು, ನಮ್ಮಪ್ಪ ಹೀಗಿದ್ದ ಉಮರ್ ಶೇಖ್ ಮಿರ್ಜಾ, ನನಗ್ ಫರ್ಗಣ ಕೊಟ್ಟ, ಸೊ ಫರ್ಗಣ ನಾನು ಹೇಗೆ ರೂಲ್ ಮಾಡಿದೆ ಅಂತ ಹೇಳ್ತಾ ಹೋಗ್ತಾನೆ. Okay, the second part deals with Babur and Kabul. Last ಬಂದು ಕುತ್ಕೊಂಡಲ್ಲ ಸಮರ್ಕಂಡ ಕಾಬೂಲ್ ಅಂದ್ರೆ ಇಂಡಿಯಾಗೆ ಬರೋಕ್ಕಿಂತ ಮುಂಚೆ ಕಾಬೂಲ್ ಇದೆ. ಕಾಬೂಲ್ ಯಾವ ರೀತಿ, ನಂಗೆ ಯಾಕೆ ಇದು ಬೇಡ ಆಗಿತ್ತು, why I don't want Kabul ಅಂತ ಹೇಳಿ. The last part, the third part contains Babur and India. ಇದರಲ್ಲಿ ಭಾರತ ಬಗ್ಗೆ ಬರಿತಾ ಹೋಗ್ತಾನೆ. ನಾನು ಭಾರತ ಬಂದ ಇದ್ರ ಬಗ್ಗೆ ತುಂಬಾ ಅದ್ಭುತವಾಗಿ ಬರಿತೇನೆ, ತುಂಬಾ ಅದ್ಭುತವಾಗಿ ಬರ್ದೇನೆ, ಇಲ್ಲ ಅಂತಲ್ಲ. ನೋಡ್ತಾ ಹೋಗಿ, Henry Beveridge, a British officer, translated this book. ಯಾವ್ದದು? Tuzuk-i Baburi to English. So Abdur Rahim Khan-i Khanan Abdur Rahim or Abdul Rahim translated this book to Persian, called it as Babur Nama. ಇದನ್ನ ಬಾಬರ್ ನಾಮ ಅಂತ ಇವನು ನಿರ್ಮಾಣ ಮಾಡ್ತಾ ಹೋದ. So while he was returning to return to Kabul, he died on the in the midway. So his tomb is found in Kabul. Kabul ಇವನ್ ಸಮಾಧಿ ನೋಡ್ತಾ ಹೋಗ್ತೀವಿ. ಹಾಗೆ ಈ ಬುಕ್ ಅಲ್ಲಿ ಎದ್ರ ಬಗ್ಗೆ ಮೆನ್ಷನ್ ಮಾಡಿದಾನೆ, ಎದ್ರ ಬಗ್ಗೆ ಮೆನ್ಷನ್ ಮಾಡಿರ್ಬೋದು?
Indian culture. He he gave detail information about the flora and fauna of this country. ಅಂದ್ರೆ ವೆಜಿಟೇಷನ್ ಇದೆಯಲ್ಲ, ಪ್ರಾಣಿ ಪಕ್ಷಿಗಳ ಬಗ್ಗೆ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ನಾವು ನೆನ್ಪಿಟ್ಕೊಳ್ಳಿ, ಇದನ್ನೆಲ್ಲ ಕೇಳ್ಬೋದು ಈಗ ನೆಕ್ಸ್ಟ್ ಪಾರ್ಟ್ ಅಲ್ಲಿ. ಸೊ ಇಲ್ಲೇ ಬರ್ಕೊಂಡ್ಬಿಡಿ ಅದನ್ನ. So it gives information about the flora and fauna, flora and fauna of India. ಇದ್ರ ಬಗ್ಗೆ ಬರಿತಾ ಹೋಗ್ತಾನೆ. ಡೈವರ್ಸಿಟಿ ಬಗ್ಗೆ ಬರೀತಾರೆ, ನ್ಯಾಚುರಲ್ ಡೈವರ್ಸಿಟಿ ಬಗ್ಗೆ ಬರೀತಾರೆ. And it gives information about the two important kings of this country. ಈ ದೇಶದ ಇಬ್ಬರು ರಾಜರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗುತ್ತೆ. ಯಾರ ಬಗ್ಗೆ ಅಂತಂದ್ರೆ ಒನ್ is Rana ಸಂಗನ್ ಬಗ್ಗೆ. It gives information about Rana Sanga. ಏನ್ ಹೇಳ್ತಾ ಹೋಗ್ತಾರೆ ರಾಣಾ ಸಂಗ ಅಥವಾ ರಾಣಾ ಸಂಗ್ರಾಮ್ ಸಿಂಗ್ ಅಂತ ಕರಿತೀವಲ್ಲ, ರಾಣಾ ಸಂಗ ಅಥವಾ ರಾಣಾ ಸಂಗ್ರಾಮ್ ಸಿಂಗ್ ಅಂತೇಳಿ. ಸೊ ಇವನ್ ಬಗ್ಗೆ ಏನ್ ಹೇಳ್ತಾ ಅಂತಂದ್ರೆ is a greatest warrior, brave warrior ಅಂತ ಹೇಳ್ತಾ ಹೋಗ್ತಾನೆ. ತನ್ನ ವಿರೋಧಿನ ಹೊಗಳ್ತಾ ಹೋಗ್ತಾನೆ, ಈ ತರದ್ ನಾನು ಒಬ್ಬ ಹೋರಾಟಗಾರ ನೋಡಿಲ್ಲ ಅಂತೇಳಿ. ಒಂದ್ ವೇಳೆ ಅವನ ಏನಾರ ಗನ್ ಪೌಡರ್ ಇದ್ರೆ ನಾನು ಸೋತೋಗಿರ್ತಿದ್ದೆ, I lost this battle. ಅದನ್ನೇ ಬರೀತಾ ಅವನು, is a great warrior, ನಿಜ ಟಫ್ ಫೈಟರ್ ಅಂದ್ರೆ ಅವನೇ. ಅವನು ಹೊಗಳಿದ್ ಯಾವ ಬುಕ್ ಅಂದ್ರೆ ಈ ಬುಕ್ ಅಲ್ಲಿ ರಾಣಾ ಸಂಗನ್ ಬಗ್ಗೆ ಮೆನ್ಷನ್ ಮಾಡ್ತಾ ಹೋಗ್ತಾನೆ, ಗ್ರೇಟ್ ವಾರಿಯರ್ ಅಂತೇಳಿ. ಸೊ ಅದ್ ಇದನ್ನು ಬರ್ದೇನು, ಒಂದ್ ವೇಳೆ ಅವನ ಗನ್ ಪೌಡರ್ ಇದ್ರೆ ನಾನು ಇರ್ತಿರ್ಲಿಲ್ಲ, that's it, ಮುಗ್ಸಾಕ್ಬಿಟ್ರೆ ಅವನು. ಬಟ್ ಅದೇ ಇಬ್ರಾಹಿಂ ಲೋಧಿ ವೇಸ್ಟ್ ಫೆಲೋ ಅವರೆಲ್ಲ. ಬಟ್ ಇವನು ಆಕ್ಚುಲಿ ತುಂಬಾ ಅದ್ಭುತ ಫೈಟ್ ಮಾಡ್ತಾ ಹೋದ. ಇನ್ನೊಬ್ಬರ ಬಗ್ಗೆ ಯಾರ ಬಗ್ಗೆ ಬರೀತಾ ಅಂತಂದ್ರೆ Krishna Devaraya. He gives information about Krishna Devaraya. That means Babur is contemporary to Krishna Devaraya Vijayanagara. ಏನ್ ಹೇಳ್ತಾ ಹೋಗ್ತಾ ಅಂದ್ರೆ ಮೀಟ್ ಮಾಡೋದಿಲ್ಲ, ಬಟ್ ಏನ್ ಹೇಳ್ತಾ ಅಂದ್ರೆ South India is under the control of a great king called Krishna Devaraya. I want to meet him. ನೋಡ್ಬೇಕು ಅವ್ನು ಎಷ್ಟು ಸ್ಟ್ರಾಂಗ್ ಇದಾನೆ, is a great warrior ಅಂತ ಇವನೇ ಬರೆಯುವಂಥದ್ದು. ಕೃಷ್ಣದೇವರಾಯ ಬಗ್ಗೆ ಬರ್ತಾ ಹೋಗುತ್ತೆ. And it gives information about the Persian wheel. Persian wheel ನೀರಾವರಿಗೆ Muslims use ಮಾಡಿದ್ರಲ್ಲ ಯಾರು, ನಮ್ಮ ಡೆಲ್ಲಿ ಸುಲ್ತಾನ್ಸ್. ಸೊ ಅದ್ಭುತವಾದ ಇರಿಗೇಷನ್ ಸಿಸ್ಟಮ್ ಇದೆ ಇಲ್ಲಿ. They come with beautiful irrigation system. ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗುತ್ತೆ, ಇರಿಗೇಷನ್ ಸಿಸ್ಟಮ್ ಬಗ್ಗೆ. ಯಾವ ಬುಕ್ ಕೊಡ್ತಾ ಹೋಗುತ್ತಿದ್ದು? Babur Nama. Okay, so this is the concept. So.